Davanagere ಜಿಲ್ಲೆ ಚನ್ನಗಿರಿ ತಾಲೂಕಿನ ಮೋದ್ಗಲ್ ಆಂಜನೇಯ ಚೌಟ್ರಿಯಲ್ಲಿ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಡಾಕ್ಟರ್ ರಾಧಾಕೃಷ್ಣನ್ ರವರ ಭಾವಚಿತ್ರವನ್ನು ಮೆರವಣಿಗೆ ಪ್ರಾರಂಭಿಸಿ ಆಂಜನೇಯ ಸ್ವಾಮಿ ಸಮುದಾಯ ಭವನದವರೆಗೆ ಮುಕ್ತಾಯಗೊಳಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕ ಶಿವಗಂಗಾ ವಿ ಬಸವರಾಜ್ ಹಾಗೂ ಬಿಇಒ ಎಲ್ ಜಯಪ್ಪ ನೆರವೇರಿಸಿದರು. ಬಳಿಕ ರಾಧಾಕೃಷ್ಣನ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಜ್ಯೋತಿ ಬೆಳಗಿಸಿ ಉದ್ಘಾಟನಾ ಭಾಷಣ ನಡೆಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ನಿವೃತ್ತ ಶಿಕ್ಷಕರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಗುರುಮೂರ್ತಿ ಎಂಸಿ, ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಜಯಪ್ರಕಾಶ್ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಜಯಪ್ಪ, ಹಾಗೆಯೇ ಮಾನ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು ಉತ್ತಮ್ ಚಂದ್, ಉಪತಹಶೀಲ್ದಾರರಾದಂಥ ರೇಣುಕಾದೇವಿ, ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರ ಅಧ್ಯಕ್ಷರಾದ ಸ್ವಾಮಿ, ಸಮನ್ವಯ ಅಧಿಕಾರಿಗಳಾದ ಶಂಕರಪ್ಪ, ಸಾವಿತ್ರಿಬಾಯಿ ಸಂಘದ ಅಧ್ಯಕ್ಷೆ ಪ್ರೇಮಲತಾ, ಉಪನ್ಯಾಸಕರಾದ ಶ್ಯಾಮ್, ಉಪನ್ಯಾಸಕರಾದ ದ್ಯಾಮೇಶ್, ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ರಂಗನಾಥ್, ಮಧುಕುಮಾರ್ ಮತ್ತು ತಾಲೂಕಿನ ಎನ್ಪಿಎಸ್ ಸಂಘದ ಅಧ್ಯಕ್ಷರು, ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಶಶಿಧರ್, ಬಿಆರ್ಪಿ ಜಮೀಲ್ ಅಹಮದ್ ಹಾಗೂ ಚನ್ನಗಿರಿ ತಾಲೂಕಿನ ಸಮಸ್ತ ಶಿಕ್ಷಕ ಬಾಂಧವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನ ಸಾವಿತ್ರಿಬಾಯಿ ಸಂಘದ ಕಾರ್ಯದರ್ಶಿಗಳಾದ ಕವಿತಾ, ಸ್ವಾಗತವನ್ನ ಪ್ರೌಢಶಾಲಾ ಕಾರ್ಯದರ್ಶಿಗಳು ನೆರವೇರಿಸಿಕೊಟ್ಟರು. ಬಂದಿರುವ ಎಲ್ಲಾ ಶಿಕ್ಷಕರಿಗೂ ಬೆಳಗಿನ ಉಪಹಾರ ಮತ್ತು ಮಧ್ಯಾಹ್ನದ ಭೋಜನದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ವರದಿ Nallur Mohammed Asif, AB news, Channagiri.
ದೇವರು ಕರುಣಿಸಲಿ, ಅವರ ವಿಶ್ರಾಂತ ಜೀವನ ಉತ್ತಮವಾಗಿರಲಿ ಅಂತಲೇ ಆಶಿಸ್ತೇವೆ.
ಶಾಸಕರಿದ್ದಾರೆ, ಪ್ರಾರ್ಥಿಸಿದರು. ಎಲ್ಲ ನಮ್ಮ ಭಾಗದಲ್ಲಿರ್ತಕ್ಕಂಥ 17 ಸಂಘಗಳ.
ಅಂತೇಳಿ ಒಂದು ವಿಶೇಷ ಡ್ರೆಸ್ ಕೋಡ್ ಹಾಕೊಂಡು ಇವತ್ತು ನಿಮ್ಮ ಜೊತೆ ಭಾಗಿಯಾಗಿದ್ದೀನಿ. ಬಂಧುಗಳೇ, ನಮಗೆಲ್ಲ ಗೊತ್ತಿರುವಂತೆ ನಮ್ಮ ಮಹಿಳೆಯರು ಈ ಹಿಂದೆ ನಮ್ಮ ಮಹಿಳೆಯರು ಮನೆ ಬಿಟ್ಟು ಹೊರಬಂದಂತ ಕಾಲದಲ್ಲಿ ಮಕ್ಕಳಿಗೆ ಶಿಕ್ಷಣ ನೀಡಬೇಕು, ಮಕ್ಕಳ ಶಿಕ್ಷಣ ನೀಡುವ ನಿಟ್ಟಿನಲ್ಲಿ ಹಲವಾರು ಅವಮಾನಗಳನ್ನ ಹಿಂದೆ ಎದುರಿಸಿದ್ರು. ಎದುರಿಸಿ ದೇಶದ ಮೊದಲ ಮಹಿಳಾ ಶಿಕ್ಷಕಿ, ಏನು ನಾವು ಅಕ್ಷರದವ್ವ ಅಂತ ಕರಿತೀವಿ, ಸಾವಿತ್ರಿಬಾ ಫೂಲೆ ಹಾಗೂ ಜ್ಯೋತಿಬಾ ಫೂಲೆ ಅವರನ್ನ ಈ ಸಂದರ್ಭದಲ್ಲಿ ಗೌರವಪೂರ್ವಕವಾಗಿ ನಾನು ನೆನೆಸ್ತಾ ಇದ್ದೀನಿ. ನೆನಪಿಸ್ತಾ.
ತಿರುತ್ತಣಿ ಗ್ರಾಮದಲ್ಲಿ ಇವರು ತಂದೆ ವೀರಸ್ವಾಮಿ, ತಾಯಿ ಸೀತಮ್ಮವರ ಮಗನಾಗಿ ಇವರು ಜನ್ಮವನ್ನ ಪಡೀತಾರೆ. ಪಡೆದಂತವರು ಅಲ್ಲಿಯೇ ಪ್ರಾಥಮಿಕ ಶಿಕ್ಷಣವನ್ನು ಪಡೆದು ಆನಂತರ ಮದ್ರಾಸ್ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ಅವರು ಪದವಿಯನ್ನು ಪಡೆದು ಹೀಗೆ ವಿವಿಧ ವಿಶ್ವವಿದ್ಯಾಲಯಗಳಲ್ಲಿ ಅವರು ಸಾಕಷ್ಟು ಅಧ್ಯಯನವನ್ನು ಮಾಡ್ತಾರೆ.